ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಎಲ್ಲರಿಗೂ ಗೊತ್ತಿದೆ, ಈ ಒಂದು ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂತಹ ತಿರುಪತಿಯ tirumala ದೇವಸ್ಥಾನ ಏನಿದೆ ಇದು ಬಹಳಷ್ಟು ಫೇಮಸ್. ಅದು ಯಾತಕ್ಕೆ ಫೇಮಸ್? tirumala ತಿಮ್ಮಪ್ಪ ಈ ದೇವಸ್ಥಾನ ಇರೋದ್ರಿಂದ ಎಲ್ಲರಿಗೂ ಗೊತ್ತಿದೆ ಫೇಮಸ್. ಆ tirupathi ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆ ಇವಾಗ ಎಲ್ಲರೂ ನೆನೆಸ್ಕೊಳ್ತಾ ಇರೋದು ಚಂದ್ರಬಾಬು ನಾಯ್ಡು ಅವರನ್ನು. ಯಾಕೆಂದರೆ ಈಗ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಈ ಚಂದ್ರಬಾಬು ನಾಯ್ಡು ಅವರು. ಆದರೆ ಚಂದ್ರಬಾಬು ನಾಯ್ಡು ಅವರು ಇದಕ್ಕೂ ಮೊದಲೇ ಒಂದು ಆರೋಪವನ್ನು ಮಾಡಿದರು. ಇಲ್ಲಿ ಕ್ರಿಶ್ಚಿಯನ್ನರನ್ನು ತೆಗೆದುಕೊಂಡು ಬಂದು ಈ ಒಂದು ತಿರುಮಲದ ಏನು ಅಲ್ಲಿನ ttd ಸಂಸ್ಥೆ ಏನಿದೆ ಅದಕ್ಕೆ ಕ್ರಿಶ್ಚಿಯನ್ನರನ್ನು ತಗೊಂಡು ಬಂದಿದ್ರು ಅಂತ. ಈಗ ಇನ್ನೊಂದು ಆರೋಪ ಬಂದಿದೆ, ಅದು ಒಂದು ರಿಪೋರ್ಟ್ ಹೊರಗಡೆ ಓಡಾಡ್ತಾ ಇದೆ. ಅದು tirupathi ತಿಮ್ಮಪ್ಪನ ಬೆಟ್ಟದಲ್ಲಿ ಏನಿದೆ ಈ ಒಂದು ಲಡ್ಡು ಏನಿದೆ, ಲಡ್ಡುಗೆ ಸಂಬಂಧಪಟ್ಟಂತಹ ಒಂದು ದಾಖಲೆ ಅಂತಲೂ ಹೇಳ್ಬೋದು, ಹಾಗೆಯೇ ಟೆಸ್ಟಿಂಗ್ ರಿಪೋರ್ಟ್ ಅಂತ ಕೂಡ ನಾವು ಹೇಳ್ಬಹುದು, ಏನು ಬೇಕಾದರೂ ಹೇಳ್ಬೋದು. ಅದು ಓಡಾಡ್ತಾ ಇದೆ. ಅದು ಪ್ರೈವೇಟಾ ಇಲ್ಲ ಗೌರ್ಮೆಂಟಿಂದ ಆಗಿದೆ, ಸರ್ಟಿಫೈಡಾ ಸರ್ಟಿಫೈಡ್ ಅಲ್ವಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅಲ್ಲಿ ಓಡಾಡ್ತಿರ್ತಕ್ಕಂತಹ ಕೆಲವೊಂದು ವಿಷಯಗಳೇನಿದೆ, ಅದರಲ್ಲಿರ್ತಕ್ಕಂಥ ದಾಖಲೆಗಳು ಅದು ಬಹಳಷ್ಟು ಇಲ್ಲಿ ಒಂದು ಮಾತಾಡುವ ರೀತಿ ಚಂದ್ರಬಾಬು ನಾಯ್ಡು ಅವರ ಪರವಾಗಿ, ಹಾಗೆ ಈ ಜಗನ್ಮೋಹನ್ ವಿರುದ್ಧವಾಗಿ ಮಾತನಾಡ್ತಕ್ಕಂತಹ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗನ್ಮೋಹನ್ ವಿರುದ್ಧವಾಗಿ ಮಾತಾಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ತಂದಿಟ್ಟಿದೆ. ಏಕೆಂದರೆ ವೈ ಎಸ್ ಈಗೇನು ಇವರು ವೈ ಎಸ್ ರಾಜಶೇಖರ್ ರೆಡ್ಡಿ ಅವರ ಹೆಸರಿನಲ್ಲಿ, ಇವರ ತಂದೆಯ ಹೆಸರಿನಲ್ಲಿ ಮಾಡಿದರು ಒಂದು ಪಕ್ಷವನ್ನು. ಆ ಪಕ್ಷದಿಂದ ಗೆದ್ದು ಅಧಿಕಾರಕ್ಕೆ ಬಂದಿದ್ದರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇವರು ಮಾಡಿದ ಕೆಲಸಗಳು ಏನೇನು ಅಂದರೆ, ಅಲ್ಲಿ ಒಂದು ಗ್ಯಾರಂಟಿಗಳನ್ನು ಬೇಗಡ ಬೇಡಕ್ಕಾಗಿಲ್ಲದ ರೀತಿಯ ಗ್ಯಾರಂಟಿಗಳನ್ನು ಬಹಳಷ್ಟನ್ನು ತೆಗೆದುಕೊಂಡು ಬಂದು ಅವರು ಗೆದ್ದದ್ದು ಎಲ್ಲರಿಗೂ ಗೊತ್ತಿದೆ. ಈ ಒಂದು ತುಪ್ಪ ಏನು ಉಪಯೋಗಿಸ್ತಾ ಇದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತರಲ್ಲೇ ಸ್ಟಾಪ್ ಆಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಂದಿನಿ ತುಪ್ಪವನ್ನು ಉಪಯೋಗಿಸ್ತಾ ಇದ್ದರು. ಈ ಒಂದು ತಿರುಪತಿಯ ಒಂದು ಏನು ಲಡ್ಡು ಇದೆ, ಈ ಲಡ್ಡುಗೆ ಆದರೆ ಅದು ರೇಟ್ ಜಾಸ್ತಿ ಆಯಿತು, ನಮಗೆ ಕಡಿಮೆಗೆ ಬೇಕು ಅಂದಾಗ ಕರ್ನಾಟಕ ಸರ್ಕಾರ ಅದನ್ನು ಕೊಡೋದನ್ನು ನಿಲ್ಲಿಸ್ತು. ಅಷ್ಟು ಕಡಿಮೆ ರೇಟಿಗೆ ನಮ್ಮ ತುಪ್ಪವನ್ನು ಕೊಡೋದಕ್ಕಾಗಲ್ಲ, ನಮ್ಮ ತುಪ್ಪ ಪ್ಯೂರ್ ಆಗಿರುತ್ತೆ ಅಂತ. ಆದರೆ ಪ್ಯೂರ್ ಆಗಿತ್ತು ಅನ್ನೋದಕ್ಕಿಂತ ಇವರು ಆ ರೇಟಿಗಿಂತ ಕಡಿಮೆಗೆ ನಮಗೆ ಬೇರೆಯವರು ಕೊಡ್ತಾರೆ, ನಾವು ತರಿಸ್ಕೊಳ್ತೇವೆ ಅಂತ ಹೇಳಿದರು ಮಿಸ್ಟರ್ jaganmohanreddy ಅವರು. ಆದರೆ ನಂದಿನಿಯನ್ನು ಬೇಡ ಅಂದ ತಕ್ಷಣ ಕೆ ಎಮ್ ಎಫ್ ಸೊ ಏನು ಮುಚ್ಚಿ ಹೋಗಲ್ಲ ಇಲ್ಲ ಅಂತಂದರೆ ಕೆಲವೊಂದಷ್ಟು ಬೇರೆ ಗುದ್ದಾಟಗಳು ಜನರ ಮಧ್ಯೆ K M K M F ಮಧ್ಯೆ ಇರಬಹುದು. ಆದರೆ ಕೆ ಎಮ್ ಎಫ್ನ ನಂಬೋದಕ್ಕೆ ಎಲ್ಲರೂ ರೆಡಿ ಇದ್ದಾರೆ. ಅದೇ ಕೆಲಸವನ್ನು ಈಗ ಮತ್ತೆ ಚಂದ್ರಬಾಬು ನಾಯ್ಡು ಶುರು ಮಾಡಿದ್ದಾರೆ. ಈಗ ಚಂದ್ರಬಾಬು ನಾಯ್ಡು ಅವರು ಮತ್ತೆ ನಂದಿನಿ ತುಪ್ಪವನ್ನು ತರಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಒಂದೇ, ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿಯಾಗಿ ಬಂದಾಗ ಬರುವುದಕ್ಕೆ ಮೊದಲು ಕೂಡ ಹೇಳಿದ್ದರು ಕೆಲವೊಂದು ವಿಷಯಗಳನ್ನು.
ಈ ವಿಷಯದಲ್ಲಿ ನಾನು ಈಗ ಬಂದಿರತಕ್ಕಂತಹ ಒಂದು ಏನು ಲಡ್ಡುಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಹೇಳ್ತೀನಿ. ಚಂದ್ರಬಾಬು ನಾಯ್ಡು ಅವರು ಕೂಡ ಅದನ್ನು ಹೇಳಿದ್ದಾರೆ. ನಾನು ಸ್ವಚ್ಛತೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ದೇನೆ ತಿರುಪತಿಯನ್ನು ಅಂತ. ಯಾಕೆ ಅಂತಂದರೆ ಒಂದು ಕಡೆ ತಿರುಪತಿಯಲ್ಲಿ ಏನು ತಿರುಮಲದಲ್ಲಿ ಅವರ ಒಂದು ಟಿ ಟಿ ಡಿನಲ್ಲಿ ಕ್ರಿಶ್ಚಿಯನ್ನರನ್ನು ಸೇರಿಸಿದ್ದು, ಈ ಒಂದು ಏನು ನಾವು jaganmohanreddy ಇದ್ದಂಥ ಸಂದರ್ಭದಲ್ಲಿ ಕ್ರಿಶ್ಚಿಯನ್ನರನ್ನು ಸೇರಿಸಿದ್ರು, ಅಲ್ಲೇ ಏನು ಪ್ರೇಯರ್ ಮಾಡೋದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ರು ತಿರುಮಲದಲ್ಲಿ ಅಂತಕ್ಕಂತಹ ಮಾತುಗಳು ಕೇಳಿ ಬಂದಿತ್ತು. ಅದನ್ನು ಸ್ವತಃ ಚಂದ್ರಬಾಬು ನಾಯ್ಡು ಅವರೇ ಹೇಳಿದರು. ಆದರೆ ಈ ಒಂದು ಎಲ್ಲೆಲ್ಲೋ ಲಡ್ಡು ಸಿಗುತ್ತೆ, ಆದರೆ ತಿರುಪತಿಯ ಲಡ್ಡು ಯಾಕೆ ಫೇಮಸ್ ಅಂದರೆ ಅಲ್ಲಿ ಇರ್ತಕ್ಕಂತಹ ಟೇಸ್ಟ್ ಇರ್ಬೋದು, ಎಲ್ಲೇ ಇರ್ಬೋದು, ಅದೇ ಲಡ್ಡನ್ನ ಹೊರಗಡೆ ಹೋಗಿ ಮಾಡಿದರೆ ಬರಲ್ಲ ಅನ್ನೋದು ಬಹಳಷ್ಟು ಜನರ ನಂಬಿಕೆ. ಹಾಗೆ ಭಕ್ತಿಯಿಂದ ಸಿಗುವಂತಹ ಲಡ್ಡು ಅದು, ಅದಕ್ಕಾಗಿ ಆ ರೀತಿಯ ಒಂದು ಒಳ್ಳೆಯ ಉತ್ತಮವಾದ ರುಚಿಯಾಗಿರುತ್ತೆ, ಆ ಲಡ್ಡು ಎಲ್ಲಿಯೂ ಸಿಗಲ್ಲ ಅನ್ನೋದಿತ್ತು. ಆದರೆ ಈಗ ಬಂದಿರತಕ್ಕಂತಹ ಒಂದು ರಿಪೋರ್ಟ್ ಏನು ಹೇಳ್ತಾ ಇದೆ ಅಂದರೆ, ಈ ಏನು ನಮ್ಮ ಮಿಸ್ಟರ್ ಜಗನ್ಮೋಹನ್ ಅವರು ಇದ್ದರು, jaganmohanreddy ಅವರು, ಇವರು ಮಾಡಿದ್ದಂತಹ ಒಂದು ಕತೆಗಳು ಬೇರೆ ಕಡೆಯಿಂದ ತರಿಸ್ಕೊಳ್ತೀನಿ ಅಂತ ಕೆಲವೊಂದು ವಸ್ತುಗಳನ್ನು ಹೊರದೇಶದಿಂದ ತರಿಸಲಿಕ್ಕೆ ಶುರು ಮಾಡಿದರು. ಹೊರದೇಶದಲ್ಲಿ ತರಿಸಿದಾಗ ಅದೇನೇನಾಗಿದೆಯೋ ಗೊತ್ತಿಲ್ಲ, ಅದು ಕರ್ಮಕಾಂಡಗಳು ಅವರಿಗೆ ಗೊತ್ತಿರುತ್ತೆ ನಮಗಿಂತ ಚೆನ್ನಾಗಿ ಜಗನ್ಮೋಹನ್ಗೆ. ಇಲ್ಲಿ ನಾನು ರಿಪೋರ್ಟ್ನಲ್ಲಿ ಇರ್ತಕ್ಕಂತಹ ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಂದೆ ಬಿಚ್ಚಿಡ್ತೇನೆ. ಈ ಒಂದು ಟಿ ಟಿ ಡಿಯ ಈಗಾಗಲೇ ಅಲ್ಲಿನ ಅಧಿಕ ಒಂದು ಬಹಳಷ್ಟು ಮೆಂಬರ್ಸ್ ಕೂಡ ಒಪ್ಕೊಂಡಿದ್ದಾರೆ ಅದನ್ನು, ಹೌದು ಇದರಲ್ಲಿ ಇರ್ತಕ್ಕಂಥದ್ದು ನಿಜ ಅಂತ. ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದರಲ್ಲಿ ಒಂದು ಮಿಕ್ಸ್ ಆಗಿರ್ತಕ್ಕಂತಹ ಕೆಲವೊಂದು ಏನು ಇಂಗ್ರೀಡಿಯೆಂಟ್ಗಳು, ಏನು ಹೊಸ ವಸ್ತುಗಳು ಅಂತ ಹೇಳ್ತೀವಿ, ಅದು ಏನೆಲ್ಲ ರಿಪೋರ್ಟ್ ಬಂದಿದೆ ಅಂತ. ಸೋಯಾಬೀನ್ ಆಯಿಲ್, ಸನ್ಫ್ಲವರ್ ಆಯಿಲ್, ಹಾಗೆಯೇ ಆಲೋವ ಆಲಿವ್ ಆಯಿಲ್, ಹಾಗೆಯೇ rape seed oil, wheat germ, ಏನು ಈ ಮೈಸ್ ಜರ್ಮ್, ಹಾಗೆಯೇ ಕಾಟನ್ ಸೀಡ್, ಫಿಶ್ ಆಯಿಲ್. ಒಂದು ಕಡೆ ಯೋಚನೆ ಮಾಡಿ, ಮೇಲೆ ನಿಮಗೆ ಹೇಳಿದ ಎಲ್ಲವೂ ಒಂದು ರೀತಿ ಈ ಒಂದು ವೆಜ್ ಅನ್ನೋ ರೀತಿ ಕಾಣಿಸಿದರೆ ಫಿಶ್ ಆಯಿಲ್ ಅಂತಕ್ಕಂತಹದ್ದು ಕೂಡ ಮಿಶ್ರಣ ಆಗಿದೆ ಈ ಲಡ್ಡುನಲ್ಲಿ ಅಂತ. ಇನ್ನು ಅದಕ್ಕೆ ಮುಂದುವರೆದು ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಲಾಗಿದೆ ಮತ್ತು ಈ ಒಂದು ತಾಳೆ ಎಣ್ಣೆಯನ್ನು ಮಿಕ್ಸ್ ಮಾಡಲಾಗಿದೆ. ಅದರ ಜೊತೆಗೆ ಪಾಮ್ ಆಯಿಲ್ ಮಿಕ್ಸ್ ಆಗಿದೆ. ಹಾಗೆ ಬೀಫ್ ಟ್ಯಾಲೋ ಅಂದರೆ ದನದ ಕೊಬ್ಬು ಕೂಡ ಮಿಶ್ರಣವಾಗಿದೆ ಅಂತಕ್ಕಂಥದ್ದನ್ನ ಈ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ಅದನ್ನು ಬಿಟ್ಟರೆ ಲ್ಯಾರ್ಡ್ ಅಂದರೆ ಹಂದಿಯ ಕೊಬ್ಬಿರ್ಬೋದು ಅಥವಾ ಹಂದಿಯಿಂದ ಮಾಡಿದಂತಹ ತುಪ್ಪ ಇರಬಹುದು ಅಥವಾ ಚರ್ಬಿ ಇರಬಹುದು, ಯಾವುದೋ ಒಂದು ಅದರ ಭಾಗ ಇದರಲ್ಲಿ ಸೇರಿಕೊಂಡಿದೆ. ಆಲ್ಮೋಸ್ಟ್ ಅಲ್ಲಿ ಹಂದಿಯ ಕೊಬ್ಬು ಅಂತಲೇ ಅದನ್ನು ಹೇಳಿ ವಿಶ್ಲೇಷಣೆಯನ್ನು ಈಗಾಗಲೇ ಟಿ ಟಿ ಡಿಗೆ ಸಂಬಂಧಪಟ್ಟಂತಹ ಬಹಳಷ್ಟು ಜನ ಮಾತನಾಡಿದ್ದಾರೆ. ಆದರೆ ಇದೇ ಸತ್ಯವಾದಲ್ಲಿ ಎಲ್ಲರೂ ತಿರುಪತಿಗೆ ಹೋಗಿ ತಿರುಪತಿಯಲ್ಲಿ ನಾವು ನಾಮವನ್ನು ಹಾಕಿಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೋಗ್ತಾರೆ. ಆದರೆ ಇಲ್ಲಿ jaganmohanreddy tirupathi ತಿಮ್ಮಪ್ಪನಿಗೆ ನಾಮವನ್ನು ಹಾಕಿದ್ದಾರೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಈ ಒಂದು ಏನು ತಂದೆಯ ಹೆಸರಿನಲ್ಲಿ ಇವರು ಜೈಲಿಗೆ ಹೋಗಿ ಬಂದ ನಂತರ, ಅಂದರೆ ಏನು ತಂದೆಯ ಹೆಸರನ್ನ ಹೇಳ್ಕೊಂಡು ಅಡ್ಡಾಡ್ತಿದ್ರು, ಕೆಲವೊಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಡಕ್ಕೆ ಹೋದರು, ಅಲ್ಲಿ ಜೈಲಿಗೆ ಹೋದರು, ಬಂದರು. ಬಂದಾದ ನಂತರ ನಾನು ಏನೋ ಮಾಡ್ತೀನಿ ಅಂತ ಅವರು ಹೋಗಿದ್ದು ಓಕೆ, ಆದರೆ ಅದಾದ ನಂತರ ಅವರು ಹೇಳಿದ್ದನ್ನು ಯಾವುದನ್ನು ಮಾಡಲಿಲ್ಲ. ಹಾಗೆ ಹಾಗೆ ಅದನ್ನು ನೋಡಿಯೇ ಜನರು ಇಲ್ಲಿ ಇವರನ್ನು ಸೋಲಿಸಿದರು. ಹಾಗೆಯೇ ಇವರ ಕ್ರೈಸ್ತ ಪ್ರೇಮ ಏನಿದೆ ಕ್ರಿಶ್ಚಿಯನ್ನರ ಪರವಾಗಿ, ಅದು ಅತಿಯಾಗಿ ಮುಂದಕ್ಕೆ ಹೋಗಿತ್ತು ಅನ್ನೋದು ಭಾಳಷ್ಟು ಜನರ ಒಂದು ಕೆಂಗಣ್ಣಿಗೆ ಗುರಿಯಾಗಿತ್ತು. ಏಕೆಂದರೆ ಚ ಈ ಒಂದು ಚಂದ್ರಬಾಬು ನಾಯ್ಡು ಬರುವುದಕ್ಕೆ ಮುಂಚೆ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಗನ್ಮೋಹನ್ ಚಂದ್ರಬಾಬು ನಾಯ್ಡು ಅವರ ವಿರುದ್ಧ ಕ್ಲೀನ್ ಸ್ವೀಪ್ ಮಾಡಿ ಗೆದ್ದಂತಹ ಸಂದರ್ಭದಲ್ಲಿ ಎಲ್ಲರೂ ಹೇಳ್ತಾ ಇದ್ದಿದ್ದು ಚಂದ್ರಬಾಬು ನಾಯ್ಡು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲು ಸಾಧ್ಯವೇ ಇಲ್ಲ ಅಂತ. ಯಾಕೆಂದರೆ ಅಷ್ಟೊಂದು ಇವರ ಮೇಲೆ ನಂಬಿಕೆ ಇತ್ತು, ಇವರ ಮೇಲೆ ಹೈಪ್ ಇತ್ತು, ಇವರನ್ನು ನಂಬುತ್ತಿದ್ದರು ಜನರು. ಆದರೆ ಇವರು ಬಂದ ತಕ್ಷಣ ಮಾಡಿದಂತಹ ಭಾಳಷ್ಟು ಕೆಲಸಗಳಿದೆಯಲ್ಲ, ಬಂದಾದ ಮೇಲೆ ಮಾಡಿದ್ದು ಒಂದೊಂದು ಎರಡೆರಡಲ್ಲ. ಆದರೆ ಅದರಲ್ಲಿ ಒಂದು ವಿಷಯವನ್ನು ಮಾತ್ರ ನಾನು ನಿಮಗೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ವಿಷಯ ಏನಂದರೆ, ಈಗ tirupathi ತಿಮ್ಮಪ್ಪನ ಲಡ್ಡುವಿನ ಲಡ್ಡುಗೆ ಸಂಬಂಧಪಟ್ಟಂತಹ ವಿಷಯ. ಈ ಲಡ್ಡುನ ಹಾಗಾದರೆ ಒಂದು ಕೆಲವೊಂದು ವಿಷಯಗಳನ್ನು, ಹಂದಿ ಕೊಬ್ಬಿರ್ಬೋದು, ಈ ದನದ ಕೊಬ್ಬಿರ್ಬೋದು, ಇಂತಹದ್ದನ್ನು ಬಂದಿದೆ ಅಂತ ಏನು ಈ ರಿಪೋರ್ಟ್ ಬರ್ತಾಯಿದೆ. ಹಾಗಾದರೆ ನಂಬಿಕೆ ಇಲ್ಲದ ಜನರಿಗೆ ಇದೆಲ್ಲವನ್ನು ತಿಳಿಸುವುದು ಸರಿನಾ ಅಂತ ಹೇಳಿಬಿಟ್ಟು ಮಾಜಿ ಮುಖ್ಯಮಂತ್ರಿಯಾಗಿದ್ದಂತಹ ಚಂದ್ರ ಇವರು ಚಂದ್ರಬಾಬು ನಾಯ್ಡು ಅವರು ಇವಾಗ ಹೇಳ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿಯಾಗಿದ್ದಂತಹ jaganmohanreddy ಅವರು ಹೇಳಬೇಕು, ಹೇಳಲ್ಲ. ಯಾಕೆಂದರೆ ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ಕೆಲವೊಂದು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಜಗನ್ಮೋಹನ್ ರೆಡ್ಡಿಯ ಮೇಲೆ ಕೇಸುಗಳನ್ನು ದಾಖಲಿಸ್ತಾ ಇದ್ದಾರೆ. ಗೊತ್ತಿಲ್ಲ ಮತ್ತೆ jaganmohanreddy ಏನಾದರೂ ಹೋದರೆ ಜೈಲಿಗೆ ಬರೋದಕ್ಕೆ ಎಷ್ಟು ವರ್ಷ ಬೇಕು ಅಂತ. ಇದೆಲ್ಲವನ್ನು ನೋಡಿಕೊಂಡು ಜನರು ಕೆಲವೊಂದು ಯೋಚನೆಯನ್ನು ಮಾಡಿ ಕೆಲವರಿಗೆ ಮತವನ್ನು ಚಲಾಯಿಸಬೇಕು. ಅವರು ಏನನ್ನೋ ಕೊಡ್ತಾರೆ ಫ್ರೀ, ಏನೋ ಸಿಕ್ಕಿಬಿಡುತ್ತೆ ನನಗೆ ನಾಲ್ಕು ರೂಪಾಯಿ ಅಂತ ಹೇಳಿಬಿಟ್ಟು ನೀವೇನಾದರೂ ಓಟು ಹಾಕಿದ್ದೇ ಆದರೆ, ಮತವನ್ನು ಚಲಾಯಿಸಿದ್ದೇ ಆದರೆ ಮತದಾರರ ತಲೆಯ ಮೇಲೆ ಮತ್ತೊಂದಷ್ಟು ಬೇಡದನ್ನು ಬೇಡದ ಕೆಲವೊಂದು ವಿಷಯಗಳನ್ನು ತಂದು ಹೇರ್ತಾರೆ. ಇದನ್ನು ಹೇರಿಸ್ಕೋಬೇಕು ಅಂದರೆ ಮಾಡಬಹುದು, ನಿಮಗಿಷ್ಟ ಬಂದಾಗೆ ಓಟ್ ಹಾಕ್ಬೋದು, ಫ್ರೀಗೆ ಓಟ್ ಹಾಕಿ ಏನೇನು ಕೊಡ್ತೀನಿ ಅಂದಾಗ ಅಲ್ಲಿ ಓಟ್ ಹಾಕ್ತಾ ಹೋಗಿ, ಪ್ರಾಬ್ಲಮ್ ಇಲ್ಲ. ಮುಂದೆ ಅನುಭವಿಸಬೇಕಾಗತ್ತೆ ಜನರೇ. ಯಾವುದೇ ರಾಜಕಾರಣಿಗಳು, ಯಾವುದೇ ಮುಖ್ಯಮಂತ್ರಿಗಳು ಯಾರೂ ಅನುಭವಿಸಿದಿಲ್ಲ. ಜನರ ಹೆಸರಿನಲ್ಲಿ ಅವರು ಏನು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ, ಜನರಿಗಾಗಿ ಮಾಡ್ತಿದ್ದೇವೆ ಅಂತಾರೆ, ಜನರ ದುಡ್ಡನ್ನೇ ಉಪಯೋಗಿಸ್ತಾರೆ. ಹೆಸರು ಯಾರದ್ದು ಅಂತ ಕೇಳಿದರೆ ನನ್ನದು ಅಂತಾರೆ, ನನ್ನದು ಅಂತಾರೆ, ನನ್ನ ಕೈಯಿಂದ ಸ್ವಂತವಾಗಿ ಕೊಡೋದು. ಜನರ ದುಡ್ಡನ್ನು ತೆಗೆದುಕೊಂಡು ಬಂದು ಜನರಿಗೆ ಫ್ರೀ ಕೊಡ್ತಿದ್ದೇನೆ ಅಂತ ಅಲ್ಲಿ ಒಂದು ಕಡೆ ಹೇರಿಕೆಯನ್ನು ಮಾರಿ ಮಾಡಿ ಒಂದು ಕಡೆ ಕೊಡೋದಲ್ಲ. ಹಾಗೆಯೇ ಈಗ ಚಂದ್ ಈ ಒಂದು jaganmohanreddy ಕೂಡ ತಗಲಾಕೊಂಡಿದ್ದಾರೆ. ಸದ್ಯದ ಮಟ್ಟಿಗೆ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಕಾಯ್ದು ನೋಡೋಣ. ಅಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. Thank you very much. ನಿಮಗೆ ಈ ಒಂದು ವಿಷಯದ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.